ಎಲ್ಲರಿಗೂ ನಮಸ್ಕಾರ. ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ಓದೆಯಲ್ಲವ್ವ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಲಾಲಿ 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 ಜೋ ಜೋ ಲಾಲಿ ಲಾಲಿ ಜೋ ಜೋ ಲಾಲಿ ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ನನ್ನ ಬಾಳ ನೀನು ಖಾಲಿ ಮಾಡಿ ಹೊರಟು ಹೋದೆ ಎಲ್ಲವ್ವ. ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ನನ್ನ ಬಾಳ ನೀನು ಖಾಲಿ ಮಾಡಿ ಹೊರಟು ಹೋದೆ ಎಲ್ಲವ್ವ. ಈಗ ಇಲ್ಲಿ ನನ್ನ ನೋಡು ನೀನು ಇಲ್ಲದೆ ಅವ್ವ, ಈಗ ಇಲ್ಲಿ ನನ್ನ ನೋಡು ನೀನು ಇಲ್ಲದೆ ನನ್ನ ಬಾಳ ತುಂಬ ಲಾಲಿ ಹೋಗಿ ಖಾಲಿ ಖಾಲಿಯಾಗಿದೆ ಅವ್ವ. ಈಗ ಇಲ್ಲಿ ನನ್ನ ನೋಡು ನೀನು ಇಲ್ಲದೆ ನನ್ನ ಬಾಳ ತುಂಬ ಲಾಲಿ ಹೋಗಿ ಖಾಲಿ ಖಾಲಿಯಾಗಿದೆ. ನನ್ನ ಬಾಳ ತುಂಬ ಲಾಲಿ ಹೋಗಿ ಖಾಲಿ ಖಾಲಿಯಾಗಿದೆ ಅವ್ವ ನೀನು ಇಲ್ಲದೆ ನನ್ನ ಬಾಳ ತುಂಬ ಲಾಲಿ ಹೋಗಿ ಖಾಲಿ ಖಾಲಿಯಾಗಿದೆ. ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ನನ್ನ ಬಾಳ ನೀನು ಖಾಲಿ ಮಾಡಿ ಹೊರಟು ಹೋದೆ ಎಲ್ಲವ್ವ. ನನ್ನ ನೀನು ಖಾಲಿ ಮಾಡಿ ಹೊರಟು ಹೋದೆ ಎಲ್ಲವ್ವ. ಅವ್ವ ಈ ಖಾಲಿಯಾದ ಬಾಳಿನೊಳಗೆ ಲಾಲಿ ಆಡೋ ಅವ್ವ ನಾನಲ್ಲಿ ಕಾಣಲಿ. ಅವ್ವ ಈ ಖಾಲಿಯಾದ ಬಾಳಿನೊಳಗೆ ಲಾಲಿ ಆಡೋ ಅವ್ವ ನಾನಲ್ಲಿ ಕಾಣಲಿ. ನಿನ್ನ ಕಂಡ ದೇವರಲ್ಲಿ ಅವ್ವ ನಾ ನಿನ್ನ ಕೇಳಲೇ. ಅವ್ವ ನಿನ್ನ ಕಂಡ ದೇವರಲ್ಲಿ ಅವ್ವ ನಾ ನಿನ್ನ ಕೇಳಲೇ. ಅವ್ವ ನಿನ್ನ ಕಂಡ ದೇವರನ್ನು ನಾನು ಕೇಳಿದರೆ ನಿನ್ನ ನನಗೆ ಆ ದೇವರು ತೋರುವನೇನವ್ವ. ಅವ್ವ ನಿನ್ನ ಕಂಡ ದೇವರನ್ನು ನಾನು ಕೇಳಿದರೆ ನಿನ್ನ ನನಗೆ ಆ ದೇವರು ತೋರುವನೇನವ್ವ. ಅವ್ವ ನಿನ್ನ ನನಗೆ ಆ ದೇವರು ತೋರಿದರೆ ಆ ದೇವರ ರೂಪ ಧರಿಸಿ ನೀನು ನನ್ನ ಬಳಿಗೆ ಬರುವೆಯಾ. ಅವ್ವ ನಿನ್ನ ನನಗೆ ಆ ದೇವರು ತೋರಿದರೆ ಆ ದೇವರ ರೂಪ ಧರಿಸಿ ನೀನು ನನ್ನ ಬಳಿಗೆ ಬರುವೆಯಾ. ಅವ್ವ ನೀನು ಆ ದೇವರ ರೂಪ ಧರಿಸಿ ನೀನು ನನ್ನ ಬಳಿಗೆ ಬರುವೆಯಾ. ಅವ್ವ ಬಂದು ನೀನು ಈ ಖಾಲಿಯಾದ ಬಾಳಿನೊಳಗೆ ಲಾಲಿ ಹಾಡತೀಯ.
ಅವ್ವ ಬಂದು ನೀನು ಈ ಖಾಲಿಯಾದ ಬಾಳೆನೊಳಗೆ ಲಾಲಿ ಹಾಡತೀಯ. ಅವ್ವ ದೇವರ ರೂಪ ಧರಿಸಿ ಬಂದು ಈ ಖಾಲಿಯಾದ ಬಾಳಿನೊಳಗೆ ಲಾಲಿ ಹಾಡತೀಯ. ಅವ್ವ ಈ ಖಾಲಿಯಾದ ಬಾಳಿನೊಳಗೆ ಬಂದು ನೀನು ಲಾಲಿ ಹಾಡತೀಯ. ನನ್ನ ಈ ನೊಂದ ಬಾಳ ಬೆಳಗುತ್ತೀಯ. ಅವ್ವ ಈ ನೊಂದ ನನ್ನ ಬಾಳ ಬೆಳಗುತ್ತೀಯ. ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ನನ್ನ ಬಾಳ ನೀನು ಖಾಲಿ ಮಾಡಿ ಹೊರಟು ಹೋದೆ ಎಲ್ಲವ್ವ. ಲಾಲಿ ಆಡಿದವ್ವ ನನ್ನ ಒಂಟಿ ಬಿಟ್ಟು ನನ್ನ ಬಾಳ ನೀನು ಖಾಲಿ ಮಾಡು ಹೊರಟು ಹೋದೆ ಎಲ್ಲವ್ವ.